Hello everyone, welcome back to my channel. So ಈ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನಾನು ನಿಮಗೆಲ್ಲ ಒಂದು ವಿಷಯ ಹೇಳಬೇಕು. ಏನಂದರೆ, ಎಲ್ಲ ವ್ಲಾಗ್ಸು ನಾನು ಏನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೆ, ಇನ್ನು ಮುಂದೆ ಆ ಎಲ್ಲ ವ್ಲಾಗ್ಸ್ನ ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯೂಟ್ಯೂಬಲ್ಲಿ ಅಷ್ಟೇ ಅಲ್ಲದೆ ಫೇಸ್ಬುಕ್ಕಲ್ಲಿ ಕೂಡ ಎಲ್ಲ ವೀಡಿಯೋಸ್ ನೋಡ್ಬೋದು. ಸೊ ನಾವು welcome to my Facebook page and YouTube channel. And yes, ಇವತ್ತು ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದಿದ್ದು, ಸುಮ್ಮನೆ ಕೂತಿದ್ದಾಗೇ ಪ್ಲ್ಯಾನ್ ಆಗಿದ್ದು ಇದು. ಪ್ರೀ ಪ್ಲ್ಯಾನ್ ಅಂತ ಎಲ್ಲ ಏನೂ ಇರಲಿಲ್ಲ. ಸೊ ಎಲ್ಲಿಗೆ ಹೋಗಬೇಕು ಅಂತಲೂ ನಾವಿನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ. ಹೋದ್ಮೇಲೆ ಗೊತ್ತಾಗೋದು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಬಟ್ ಟೂ ಪ್ಲೇಸ್ ಅಂತೂ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಎಲ್ಲೇ ಹೋಗ್ತೀವಿ ಅಂತ ಗೊತ್ತಿಲ್ಲ. ಸೊ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ನಿಮಗೆ ಮುಂದೆ ವೀಡಿಯೋ ಮಾಡಿದಾಗ ಗೊತ್ತಾಗುತ್ತೆ, ವೀಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ನಾನು ಆವಾಗಲೇ ಹೇಳ್ದಾಗೆ ನಾವು ಡಿಸೈಡ್ ಮಾಡಿದ್ದು ಟೂ ಪ್ಲೇಸ್ ಯಾವುದು ಅಂತಂದರೆ ತಮಿಳ್ನಾಡು ಮತ್ತು ಕೇರಳಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಆಲ್ರೆಡಿ 6:30 ಆಗಿದೆ. 9 ಓ ಕ್ಲಾಕ್ ಅಷ್ಟರಲ್ಲಿ ಚೆಕ್ ಪೋಸ್ಟ್ ಕ್ಲೋಸ್ ಆಗಿಬಿಡುತ್ತೆ. ಅಷ್ಟರಲ್ಲಿ ನಾವು ಅಲ್ಲಿಗೆ ರೀಚ್ ಆಗಬೇಕು. ತುಂಬ ಜಾಸ್ತಿ ಟೈಮ್ ಇಲ್ಲ, ಈಗ ಬೇಗ ಬೇಗ ಹೊರಡ್ತೀವಿ, ಹೋಗೋಣ ಬನ್ನಿ. ಸೊ ಜರ್ನಿ ಅಂತೂ ಸ್ಟಾರ್ಟ್ ಆಯಿತು. ಫುಲ್ ಸ್ಪೀಡಲ್ಲಿ ಡ್ರೈವಿಂಗ್ ಮಾಡ್ಕೊಂಡು ಬಂದ್ವಿ. 7 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿ 8:45ಗೆ ರೀಚ್ ಆಗಿದ್ದೀವಿ ಚೆಕ್ ಪೋಸ್ಟ್ ಹತ್ರ. ಮಧ್ಯದಲ್ಲಿ ಎಲ್ಲಾದರೂ ಸ್ವಲ್ಪ ಪ್ರಾಬ್ಲಮ್ ಆಗಿದ್ರು ಅಥವಾ ಟ್ರಾಫಿಕಲ್ಲಿ ಲಾಕ್ ಆಗಿದ್ರು ಕೂಡ ನಾವು ರೀಚ್ ಆಗೋಕೆ ಆಗ್ತಾನೆ ಇರಲಿಲ್ಲ. So finally check post reach ಆಗಿದ್ದೀವಿ. ಇಲ್ಲಿ ಟ್ಯಾಕ್ಸ್ ಪೇ ಮಾಡಿ ತಮಿಳ್ನಾಡು ಎಂಟ್ರಿ ಆಗೋಣ. ಇವಾಗ ಚೆಕ್ ಪೋಸ್ಟ್ ಕ್ಲೋಸ್ ಮಾಡ್ತಾರೆ ಅಂತ ಎಲ್ಲೂ ಊಟಕ್ಕೂ ನಿಲ್ಲಿಸಲಿಲ್ಲ, ಅಥವಾ ಎಲ್ಲೂ ಏನಕ್ಕೂ ಒಂದು ಸೆಕೆಂಡ್ ಕೂಡ ಗಾಡಿ ಎಲ್ಲೂ ನಿಲ್ಲಿಸಲಿಲ್ಲ. ಸೊ ಮಕ್ಕಳು ಕೂಡ ಇದ್ದಾರೆ ಪಾಪ, ಅವ್ರಿಗೂ ತಿನ್ನೋದಕ್ಕೂ ಅಂತಲೂ ನಿಲ್ಲಿಸಲಿಲ್ಲ, ಟೈಮ್ ಕೂಡ ಆಗೋಗಿತ್ತು ಅಂತ. ಇನ್ನು ಚೆಕ್ ಪೋಸ್ಟ್ ಕ್ಲೋಸ್ ಆಗಿಬಿಟ್ರೆ ನಾವು ಬಂದಿದ್ದೇ ವೇಸ್ಟ್ ಆಗಿಬಿಡುತ್ತೆ. ಇನ್ನು ಕಂಪ್ಲೀಟ್ ನಾವು ಆ ಕಡೆ ಮಹದೇಶ್ವರ ಬೆಟ್ಟದಿಂದ ಕ್ರಾಸ್ ಮಾಡ್ಕೊಂಡು ಅಲ್ಲಿಂದ ಬರಬೇಕಾಗುತ್ತೆ. ಅರೌಂಡ್ 150 ಕಿಲೋಮೀಟರ್ಸ್ ವೇಸ್ಟ್ ಆಗುತ್ತೆ ಸುಮ್ಮನೆ ಅಂತ ಹೇಳಿ ಸುಮ್ಮನೆ ಹಾಗೆ ಡೈರೆಕ್ಟಾಗಿ ಸೀದಾ ಡ್ರೈವ್ ಮಾಡಿಕೊಂಡೇ ಬಂದಿದ್ದಾಯಿತು. ಚೆಕ್ ಪೋಸ್ಟ್ ಮೊದಲು ಇಲ್ಲಿಂದ ರೀಚ್ ಆಗಿಬಿಟ್ಟು ಕ್ರಾಸ್ ಆಗಿಬಿಟ್ರೆ ಆಮೇಲೆ ನೆಕ್ಸ್ಟ್ ಏನು ಬೇಕಾದರೂ ಮಾಡ್ಕೋಬೋದು ಅಂತ. ಹೋಗ್ತಾ ಆಮೇಲೆ ಬೇಕಾದರೂ ಊಟ ಮಾಡ್ಕೋಬೋದು, 9 ಗಂಟೆ ಆದಮೇಲೆ ಕೂಡ ಊಟ ಮಾಡ್ಬೋದು. ಮಕ್ಳಿಗೆ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ ಅಂತ ಡಿಸೈಡ್ ಮಾಡಿಕೊಂಡೇ ಹೊರಟಿದ್ದು. ಸೊ ಬಂದ್ವಿ, ಪಾಪ ಮಕ್ಳಿಗೂ ಕೂಡ ಎಲ್ಲೂ ಏನು ತಿನ್ನೋದಕ್ಕೂ ನಿಲ್ಲಿಸಿಲ್ಲ, ಪಾಪ ಹೊಟ್ಟೆ ಹಶ್ವಾಗಿರ್ಬೇಕು ಅನ್ಸುತ್ತೆ. ಡೈಲಿ 8 ಗಂಟೆ 8, 8:30ಗೆಲ್ಲ ಊಟ ಮಾಡ್ಕೊಂಬಿಡ್ತಿದ್ರು, ಇವತ್ತು ಅದನ್ನು ಮಾಡಿಲ್ಲ. ಸೊ ಮೊದಲು ಎಲ್ಲಾದರೂ ನಿಲ್ಲಿಸಿ ಊಟ ಮಾಡ್ಕೊಂಡು ಮುಂದೆ ಜರ್ನಿ ಹೋಗಬೇಕು. ಸೊ ಇಲ್ಲೆಲ್ಲಾದರೂ ಅಂಗಡಿ ಸಿಗುತ್ತಾ ನೋಡೋಣ ಬನ್ನಿ ಫಸ್ಟು. ಸೊ ಚೆಕ್ ಪೋಸ್ಟಿಂದ ಸ್ವಲ್ಪ ದೂರ ಮುಂದೆ ಬಂದಮೇಲೆ ಇಲ್ಲಿ ಕಾಫಿ ಡೇ ಬೇಕ್ಸ್ ಅಂತ ಒಂದು ಬೇಕ್ರಿ ಕಾಣಿಸ್ತಾ ಇದೆ. ಸೊ ಫಸ್ಟು ಪಾಪ ಮಕ್ಳಿಗೆ ಏನಾದ್ರು ತಿನ್ನಿಸ್ಬಿಡೋಣ, ಹೊಟ್ಟೆ ತುಂಬ ಊಟ ಅಂತೂ ಸಿಗಲ್ಲ ಇಲ್ಲಿ. ಸೊ ಸ್ನ್ಯಾಕ್ಸು, ಅವ್ರಿಗೆ ಅನ್ನ ತಿನ್ನೋದಕ್ಕಿಂತ ಸ್ನ್ಯಾಕ್ಸ್ ತಿನ್ನೋದ್ರಲ್ಲೇ ಜಾಸ್ತಿ ಖುಷಿ ಇರುತ್ತೆ, ಅನ್ನಕ್ಕಿಂತ ಜಾಸ್ತಿ ಅದನ್ನೇ ತಿಂತಾರೆ. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಇನ್ನು ಮುಂದೆ ಹೋದರೆ ಅಂತೂ ಇನ್ನು ಫುಲ್ಲು ಫಾರೆಸ್ಟೇ ಇರುತ್ತೆ, ಏನೂ ಸಿಗೋದಿಲ್ಲ. ಇನ್ನು ನಾವು ತಮಿಳ್ನಾಡು ರೀಚ್ ಆದ್ರೇ, ಇನ್ನು ನಾವು ಅಲ್ಲಿ ರೀಚ್ ಆಗುವಷ್ಟರಲ್ಲಿ ಮಿಡ್ ನೈಟ್ ಆಗಿಬಿಡುತ್ತೋ ಅಥವಾ ಅರ್ಲಿ ಮಾರ್ನಿಂಗೇ ಆಗುತ್ತೋ ಗೊತ್ತಿಲ್ಲ. ಯಾವುದೇ ಹೋಟೆಲ್ ಕೂಡ ಓಪನ್ ಇರೋದಿಲ್ಲ. ಸೊ ಏನೂ ತಿನ್ನೋದಕ್ಕಾಗಲ್ಲ. ಇಲ್ಲೇ ಎಷ್ಟಾಗುತ್ತೋ ಅಷ್ಟು ಸ್ನ್ಯಾಕ್ಸ್ ತಿನ್ನಿಸ್ಕೊಂಡು ನಾವು ಕೂಡ ತಿನ್ಕೊಂಡು ಸ್ವಲ್ಪ ಕಾರ್ಗೂ ತೊಗೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಇಲ್ಲೇ ಕೂತ್ಕೊಂಡು ಎಲ್ಲ ತಿಂತಾಯಿದ್ವಿ. ಸೊ ನಾವು ಇವಾಗ ಇಲ್ಲಿ ಡಿಸೈಡ್ ಮಾಡ್ಕೊಂಡಿದ್ದೇನು, ತಮಿಳ್ನಾಡು ಬೇಡ, ಕೇರಳಗೆ ಹೋಗ್ಬಿಡೋಣ ಮುನ್ನಾರ್ಗೆ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸೊ ಇವಾಗ ನಾವು ಹೋಗ್ತಾ ಇರೋ ಪ್ಲೇಸು ಮುನ್ನಾರ್. ಆ್ಯಂಡ್ ಎಸ್, ತಿಂದಿದ್ದು ಕುಡ್ದಿದ್ದು ಎಲ್ಲದೂ ಆಯಿತು. ಇವಾಗ ಸತ್ಯಮಂಗಳ ಕಾಡು ಎಂಟ್ರಿ ಆಗಬೇಕು ಇವಾಗ ಫಾರೆಸ್ಟ್ ಒಳಗಡೆ. ಏನೋ ತುಂಬ ಹೇಳ್ತಿರ್ತಾರೆ, ಇಲ್ಲೆಲ್ಲ ಪ್ರಾಣಿಗಳು ತುಂಬಾ ಇರುತ್ತೆ, ಆನೆಗಳು, ಏನು ಹುಲಿ, ಸಿಂಹ, ಚಿರತೆ ಎಲ್ಲ ಎಲ್ಲ ರೋಡಲ್ಲೇ ಓಡಾಡ್ತಿರುತ್ತೆ ಅಂತ. ಎಲ್ಲಿ ಏನು ಸಿಗುತ್ತೋ ಗೊತ್ತಿಲ್ಲ. ನಾನಂತೂ ತುಂಬ ಕ್ಯೂರಿಯಸ್ ಆಗಿದ್ದೀನಿ, ಯಾಕಂದರೆ ನಾನು ಯಾವಾಗಲೂ ಆ ಥರ ಹುಲಿ ಸಿಂಹ ಎಲ್ಲ ರೋಡಲ್ಲಿ ನಾನು ನೋಡೇ ಇಲ್ಲ ಒಂದು ಸರಿನೂ ಲೈವಲ್ಲಿ. ಸೊ ನಂಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ, ಬರುತ್ತೇನೋ ನೋಡ್ಬೋದೇನೋ ಅನ್ನೋ ಥರ. ಸೊ ನೋಡೋಣ ಏನು ಬರುತ್ತೆ ಏನು ಬರಲ್ಲ ಅಂತ, ಕಾಡೊಳಗಡೆ ಏನು ಸಿಗುತ್ತೆ ಏನು ಸಿಗಲ್ಲ ಅಂತ. ಸೊ ಜರ್ನಿಗೆ ಇಲ್ಲಿಂದ ಹೋಗ್ತಾ ಇರಲಿ. ಇದು ನೈಟ್ ಫುಲ್ಲು ನಮ್ಗೆ ಇದೇನೇ ಆಗುತ್ತೆ, ಘಾಟ್ ಕಂಪ್ಲೀಟ್ ಮಾಡಿ ಘಾಟ್ ಸೆಕ್ಷನ್ ಎಲ್ಲ. ಆಲ್ಮೋಸ್ಟ್ ಇದು ಸತ್ಯಮಂಗಳ ಘಾಟ್ ಅಂತಂದರೆ ಇಲ್ಲಿ ಒಂದು 27 ಅನಿಸುತ್ತೆ, 27 ಏರ್ ಪಿನ್ ಬೆಂಡ್ಸ್ ಇದೆ ಅಂತ ಅನಿಸುತ್ತೆ ಇಲ್ಲಿ ಸರ್. ಇದು ಕಂಪ್ಲೀಟ್ ಆಗೋ ತನಕ ಇದು ಮುಗಿಸ್ಕೊಂಡು ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. ಅದ್ರ ಮಧ್ಯದಲ್ಲಿ ಏನು ಸಿಗುತ್ತೆ ಏನು ಸಿಗಲ್ಲ ಅಂತ ನೀವು ನೋಡ್ತಾ ಇರಿ, ನಾನು ನೋಡ್ತಾ ಇರ್ತೀನಿ. ಮಿಡ್ ನೈಟ್ ಆಗಿರೋದ್ರಿಂದ ಈ ಕಾಡೊಳಗಡೆನೆ ಎಷ್ಟು ಫಾಗ್ ಅಂತಂದರೆ ರೋಡೇ ಕಾಣಿಸ್ತಾ ಇಲ್ಲ ಡ್ರೈವ್ ಮಾಡೋದಕ್ಕೆ. ಆ್ಯಂಡ್ ಆ್ಯಕ್ಚುಲಿ ನಿಮಗೂ ಕೂಡ ಕಾಣಿಸ್ತಿರುತ್ತೆ ಅಂತ ಅನ್ಕೋತೀನಿ. ರೋಡೇ ಕಾಣಿಸ್ತಾ ಇಲ್ಲ ನಮಗೆ ಡ್ರೈವ್ ಮಾಡೋದಕ್ಕೆ, ಅಷ್ಟೊಂದು ಫಾಗ್ ಇದೆ. ಆ್ಯಂಡ್ ಅಷ್ಟೇ ಚಳಿ ಕೂಡ ಇದೆ. ಮಕ್ಕಳೆಲ್ಲ ಆಲ್ರೆಡಿ ಮಲಗಿಬಿಟ್ಟಿದ್ದಾರೆ. ಇಷ್ಟು ದೂರ ಬಂದರೂ ನಮಗೇನೂ ಕಾಣಿಸ್ಲಿಲ್ಲ, ಅಟ್ಲೀಸ್ಟ್ ಒಂದು ಕೋತಿನೂ ಕಾಣಿಸ್ಲಿಲ್ಲ. Very sad. ಮುಂದೇನಾದರೂ ಸಿಗುತ್ತಾ ನೋಡೋಕ್ಕೆ, ನೋಡೋಣ ನಡೀರಿ. ಆ್ಯಂಡ್ ಎಸ್, ಫೈನಲಿ ನಮಗೆ ಇದು ಒಂದು ಸಿಕ್ತು. ಇದೇನಿದು, ಕಾಡೆಮ್ಮೆ ಇರ್ಬೋದು ಅನ್ಕೋತೀನಿ. ಬಾಹುಬಲಿ ಫಿಲಮಲ್ಲೆಲ್ಲ ಇರುತ್ತೆ. ಇದನ್ನ ನೋಡ್ತಾ ಇದ್ರೆ ನಂಗೆ ಬಾಹುಬಲಿ ಫಿಲ್ಮೇ ನೆನಪಾಗ್ತಾ ಇರೋದು. ಬಾಹುಬಲಿ ಫಿಲಮಲ್ಲಿ ಇರುತ್ತಲ್ಲ, ಇದರಲ್ಲಿ ಏನೋ ಇದನ್ನೇನೋ ಯೂಸ್ ಮಾಡ್ತಾರಲ್ಲ ಯಾವುದೋ ಸೀನಲ್ಲಿ ಬಾಹುಬಲಿ ಫಿಲ್ಮಲ್ಲಿ, ಏನು ಅಂತ ನಂಗೆ ನೆನಪಾಗ್ತಿಲ್ಲ. ಓಕೆ, ಇದು ಎಲ್ಲಿ ರಿವರ್ಸ್ ಆಗಿ ಓಡ್ ಬಂದು ಗುದ್ಬಿಡುತ್ತೋ ಅನ್ನೋ ಭಯ ನಮ್ಗೆ. ಇದನ್ನು ಓವರ್ಟೇಕ್ ಮಾಡೋದಕ್ಕೂ ಭಯ ಆಗ್ತಿದೆ. ಸೊ ಅದೇ ಸೈಡ್ ಕೊಟ್ಟ ಮೇಲೆ ನಾವು ಸೈಡಲ್ಲಿ ಪಾಸ್ ಆಗಬೇಕು. ಅದು ಒಂದು ಕಡೆ ಹೋಗ್ತಾನೇ ಇಲ್ಲ, ರೋಡ್ ತುಂಬ ಹೋಗ್ತಾ ಇದೆ, ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಜಿಗ್ಜ್ಯಾಗಲ್ಲಿ ಹೋಗ್ತಾ ಇದೆ ಅದು. ಬಂದಿದ್ದಕ್ಕೆ ಕಾಡಲ್ಲಿ ಇದು ಒಂದೇ ನಮಗೆ ಕಾಣಿಸಿದ್ದು, ಬೇರೆ ಇನ್ಯಾವ ಪ್ರಾಣಿನೂ ಕಾಣಿಸ್ಲೇ ಇಲ್ಲ.
ಆ್ಯಂಡ್ ಎಸ್, ಇಲ್ಲಿಗೆ ಸತ್ಯಮಂಗಲ ಫಾರೆಸ್ಟು ಮುಗೀತು, ಕಂಪ್ಲೀಟ್ ಆಯಿತು. ಅಲ್ಲೂ ಕೂಡ ಚೆಕ್ ಪೋಸ್ಟ್ ಕ್ರಾಸ್ ಮಾಡಿಕೊಂಡು ಬಂದ್ವಿ. ಇಲ್ಲಿ ಬರ್ತಾ ಫಸ್ಟು ಬನ್ನಾರಿ ಅಮ್ಮ ದೇವಸ್ಥಾನಕ್ಕೆ ಹೋಗೋಣ, ಇದು ಎಂಟ್ರೆನ್ಸಲ್ಲೇ ಸಿಗುತ್ತೆ ಅಲ್ವಾ. ಸೊ ಟೆಂಪಲ್ಗೆ ಹೋಗಿದ್ದು ಹೋಗೋಣ ಅಂತ ಬಂದ್ವಿ. ಸೊ ನಾವು ಬಂದಿದ್ದು ಲೇಟ್ ಆಗಿದ್ದರಿಂದ ಟೆಂಪಲ್ ಕೂಡ ಕ್ಲೋಸ್ ಆಗಿತ್ತು. ಸೊ ಮುನ್ನಾರ್ ಹೇಗಿದೆ ಅಂತ ನೋಡೋಣ ಬನ್ನಿ. ಈಗ ನಾವು ತಮಿಳ್ನಾಡು ಅಷ್ಟೇ ರೀಚ್ ಆಗಿರೋದು, ಇಲ್ಲಿಂದ ಇನ್ನು ಕೇರಳ ರೀಚ್ ಆಗೋದಕ್ಕೆ ನಮ್ಗೆ ಹೋಲ್ ನೈಟ್ ಜರ್ನಿ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನಾನು ನಿಮಗೆ ನಾಳೆ ಬೆಳಗ್ಗೆ ಸಿಗೋದು, ಜರ್ನಿ ಎಲ್ಲ ಕಂಪ್ಲೀಟ್ ಎಷ್ಟೊತ್ತಿಗಾಗುತ್ತೆ ಅದು ನನಗೂ ಗೊತ್ತಿಲ್ಲ. ಅದಾದಮೇಲೆ ನಾನು ನಿಮಗೆ ಜರ್ನಿ ಕಂಪ್ಲೀಟ್ ಆದಮೇಲೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್.
Hi guys, very good morning. ನಾವು ನಿನ್ನೆ ಬಂದಿದ್ದು ಆ್ಯಕ್ಚುಲಿ ಲೇಟ್ ನೈಟ್ ಆಯಿತು ನಾವು ಬರೋದಕ್ಕೆ. ಆ್ಯಂಡ್ ನನ್ನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗೋಯಿತು. ಸೊ ನಾನು ಯಾವುದೇ ಥರದ ವೀಡಿಯೋ ಕೂಡ ಮಾಡೋದಕ್ಕಾಗಲಿಲ್ಲ. ಆ್ಯಕ್ಚುಲಿ ಲೇಟ್ ನೈಟ್ ಅಂತ ಹೇಳೋದಕ್ಕಿಂತ ಅರ್ಲಿ ಮಾರ್ನಿಂಗ್ ಅಂತ ಹೇಳ್ಬೋದು. 3-3:30 ಅನಿಸುತ್ತೆ ನಾವು ರೀಚ್ ಆಗಿದ್ದು ಇಲ್ಲಿಗೆ. ಸೊ 3:30ಗೆ ರೀಚ್ ಆದ್ವಿ. ಇಲ್ಲೇ ಒಂದು ಹೋಮ್ ಸ್ಟೇ ಕೂಡ ಬುಕ್ ಮಾಡ್ಕೊಂಡ್ವಿ. ನೈಟ್ ಫುಲ್ಲು ಟ್ರಾವೆಲ್ ಮಾಡಿ ಸ್ವಲ್ಪ ಸ್ಟ್ರೈನ್ ಆಗಿತ್ತು, ಹಾಗೆ ನಿದ್ರೆ ಕೂಡ ಸರಿಯಾಗಿ ಆಗಲಿಲ್ಲ. ಸೊ ಬಂದಿದ್ದ ತಕ್ಷಣ ಫಸ್ಟು ನಿದ್ರೆ ಮಾಡಿಬಿಟ್ವಿ. ಎಲ್ಲರೂ ಬೆಳಿಗ್ಗೆ ಎದ್ದಾಗ 9 ಓ ಕ್ಲಾಕ್ ಆಗಿತ್ತು. ಎದ್ದು ಫ್ರೆಶ್ ಆಗಿ ರೆಡಿಯಾಗಿ ಹೊರಟ್ವಿ. ಇವಾಗ ಎಲ್ಲಿಗೆ ಹೋಗಬೇಕು ಅನ್ನೋದಕ್ಕಿಂತ ಮುಂಚೆ ಮೊದಲು ಹೋಟೆಲ್ಗೆ ಹೋಗಬೇಕು. ನೈಟ್ ಕೂಡ ಯಾರೂ ಸರಿಯಾಗಿ ಏನೂ ತಿಂದಿರಲಿಲ್ಲ, ತುಂಬಾ ಹಸಿವಾಗ್ತಿದೆ. ಸೊ ಅದಕ್ಕೆ ನಾವು ಮೊದಲು ರೂಮ್ ಚೆಕ್ಔಟ್ ಮಾಡಬೇಕು. ನಾವು ಇದ್ದಿದ್ದ ಪ್ಲೇಸ್ ಹೇಗಿತ್ತು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿನ ವ್ಯೂ ಅಂತೂ ಅಲ್ಟಿಮೇಟ್ ಆಗಿದೆ, ಖುಷಿ ಆಗುತ್ತೆ ನಿಮಗೆ, ಬನ್ನಿ ತೋರಿಸ್ತೀನಿ. ಇದೇ ನೋಡಿ ನಾವು ಇದ್ದಿದ್ದು ಹೋಮ್ ಸ್ಟೇ. ನಿನ್ನೆ ನೈಟ್ ಇಲ್ಲೇ ಉಳ್ಕೊಂಡಿದ್ದಿದ್ದು ನಾವು. ಸೊ ಎಂಟ್ರಿಯಲ್ಲೇ ನೋಡೋದಕ್ಕೇ ಚೆನ್ನಾಗಿದೆ, ಖುಷಿ ಆಗ್ತಾಯಿದೆ ಈ ವೆದರ್ಗೂ ಇಲ್ಲಿಗೂ. ಎಂಟ್ರಿಯಲ್ಲೇ ಒಂದು ಸ್ವಿಂಗ್ ಇದೆ. ಸೊ ಒಳಗೆ ಹೋಗೋಣ ಬನ್ನಿ, ಒಳಗೆ ಹೇಗಿದೆ ಅಂತ ತೋರಿಸ್ತೀನಿ. ಒಳಗಡೆನೂ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಹೋಮ್ ಸ್ಟೇ ಆಗಿದ್ದರಿಂದ ಏನು ಮನೆ ಥರನೇ ಇರುತ್ತೆ, ಹಾಲು ಕಿಚನು ಎಲ್ಲನೂ ಇತ್ತು. ಸೊ ನಾವು ರೂಮ್ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದು. ಸೊ ಇಲ್ಲಿ ಡಬಲ್ ಬೆಡ್ ಇದೆ, ಮತ್ತು ವಾಶ್ರೂಮ್ ಅಂತೂ ತುಂಬಾ ಚೆನ್ನಾಗಿತ್ತು. I mean ಏನು ತುಂಬ ಹೈಜಿನಿಕ್ ಆಗಿತ್ತು, ತುಂಬಾ ಕ್ಲೀನಾಗಿತ್ತು. ಮತ್ತು 24 ಅವರ್ಸ್ ಹಾಟ್ ವಾಟರು, ಇಲ್ಲಂತೂ ಅದು ಕಂಪಲ್ಸರಿ ಬೇಕೇ ಬೇಕು. ಈ ಚಳಿಲಂತೂ ಆಗೋದೇ ಇಲ್ಲ ಇಲ್ಲಾಂದರೆ. ಸೊ ಇದು ನಮ್ಮ ಜೊತೆ ಇನ್ನು ಬಂದಿದ್ದಿದ್ದು ಇನ್ನೊಂದು ಫ್ಯಾಮಿಲಿ ಉಳ್ಕೊಂಡಿದ್ದಿದ್ದು ರೂಮು. ಈ ರೂಮಿಂದ ನಿಮ್ಗೆ ಇನ್ನೊಂದು ಸಖತ್ತಾಗಿರೋದೊಂದು ವ್ಯೂ ತೋರಿಸ್ತೀನಿ ನಾನು, ಬನ್ನಿ. ಈ ಬಾಲ್ಕನಿಲಿ ನೋಡಿ ಹೇಗಿದೆ ವ್ಯೂ ಅಂತ, ಅಲ್ಟಿಮೇಟ್ ಆಗಿದೆ ಅಲ್ವಾ. ನಾವಿಲ್ಲಿಗೆ ಬಂದಾಗ ಕತ್ತಲೆ ಇತ್ತು, ಏನೂ ಕಾಣಿಸ್ತಿರ್ಲಿಲ್ಲ. ಬಟ್ ಬೆಳಿಗ್ಗೆ ಎದ್ದು ನೋಡೋವಾಗಂತೂ ತುಂಬಾ ಖುಷಿ ಆಯಿತು. ಅಬ್ಬಾ, ಎಷ್ಟು ಖುಷಿ ಆಯಿತು ಅಂತಂದರೆ ಹೇಳೋಕ್ಕೆ ಅಸಾಧ್ಯ. ಈ ವ್ಯೂ ನೋಡ್ತಾ ಇದ್ದರೆ ಇಲ್ಲೇ ಇದ್ಬಿಡಬೇಕು, ಎಲ್ಲೂ ಹೋಗಬಾರ್ದು ಅನ್ನೋಷ್ಟು ಚೆನ್ನಾಗಿದೆ ವ್ಯೂ. ತುಂಬಾ ಖುಷಿ ಆಯಿತು ನೋಡೋಕ್ಕಂತೂ. ಸೊ ನೋಡಿದ್ರಲ್ವಾ, ಇದು ಮನೆ ಒಳಗಡೆಯಿಂದ ಬಾಲ್ಕನಿಯಿಂದ ಇರೋ ವ್ಯೂ. ಸೊ ಈ ಹೋಮ್ ಸ್ಟೇ ಹೊರಗಡೆ ಇರೋ ವ್ಯೂ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಮನೆ ಹೊರಗಡೆ ಅಂದರೆ ಮನೆ ಸುತ್ತ ಇರುವಂಥ ವ್ಯೂ. ಬೆಳಿಗ್ಗೆ ಲಿಟ್ರಲಿ 9:30 ಇದು. 9:30ಯಲ್ಲಿ ಇನ್ನೂ ಫಾಗ್ ನೋಡಿ ಎಷ್ಟಿದೆ ಅಂತ. ಇನ್ನೇನು ಮೋಡಗಳು ಆಕಾಶಗಳು ನಮ್ಮ ಕೈಗೇನೆ ಸಿಗೋ ಥರ ಇದೆ, ಅಷ್ಟು ಫಾಗ್ ಇದೆ, ಅಷ್ಟು ಗ್ರೀನರಿ, ಎಷ್ಟು ಚೆನ್ನಾಗಿದೆ ವ್ಯೂ ನೋಡೋದಕ್ಕೆ ಅಂದರೆ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತಿದೆ. ಇಲ್ಲಿಂದ ಹೋಗೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿದೆ. ನಿಮಗೂ ಕೂಡ ಈ ವ್ಯೂ ನೋಡಿ ಖುಷಿ ಆಗ್ತಿದೆ ಅಂತ ನಾನು ಅನ್ಕೋತೀನಿ. ನಿಮ್ಗೆ ಈ ವ್ಯೂ ನೋಡಿ ಏನು ಅನ್ನಿಸ್ತಿದೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ರೂಮೆಲ್ಲ ಚೆಕ್ಔಟ್ ಮಾಡ್ಕೊಂಡಾಯಿತು. ಇವಾಗ ತುಂಬಾ ಹಸಿವಾಗ್ತಿದೆ, ಅದನ್ನೇ ನೋಡ್ತಾ ಕೂತಿದ್ರೆ ಹೊಟ್ಟೆ ಅಂತೂ ತುಂಬಲ್ಲ. ಸೊ ಫಸ್ಟು ಹೋಟೆಲ್ಗೆ ಹೋಗಿ ಊಟ ಮಾಡಬೇಕು, ತಿಂಡಿ ತಿನ್ನಬೇಕು. ಆಲ್ರೆಡಿ ಟೈಮ್ ಅಂತೂ ಆಗೋಗಿದೆ.
ಸೊ ಬೇಗ ಬೇಗ ಹೋಗೋಣ ಬನ್ನಿ. ಈಗ ಹೋಗ್ತಾ ಅಂತೂ ಸಖತ್ತಾಗಿದೆ ಟ್ರಾವೆಲಿಂಗ್ ಮಾಡೋದಕ್ಕೆ. ಸುತ್ತ ಗ್ರೀನರಿ, ಆ ಟೀ ಫ್ಯಾಕ್ಟ್ರಿ, ಆ ಟೀ ಎಸ್ಟೇಟ್ಗಳು ಸಖತ್ತಾಗಿದೆ ನೋಡೋದಕ್ಕೆ, ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ಟ್ರಾವೆಲ್ ಮಾಡೋವಾಗ ರೋಡ್ ಸೈಡಲ್ಲಿ ಮಧ್ಯೆ ಮಧ್ಯೆ ಸಣ್ಣ ಸಣ್ಣ ಜರಿಗಳಿದೆ. ಈ ಥರ ಜರಿಗಳು ಈ ಸೀಸನಲ್ಲಿ ಮಾತ್ರನೇ ನೋಡೋದಕ್ಕೆ ಸಿಗೋದು, ಯಾಕಂದರೆ ಸಮ್ಮರಲ್ಲಿ ಮಳೆ ಇರಲ್ಲ ಅಲ್ವಾ, ಸೊ ಅದೆಲ್ಲ ನೋಡೋದಕ್ಕೆ ಸಿಗೋದಿಲ್ಲ. ನೀವು ಕೂಡ ಅಷ್ಟೇ ಇಲ್ಲಿಗೆ ಬರಬೇಕು ಅನ್ನೋದೇನಾದರೂ ಇದ್ದರೆ ಮುನ್ನಾರ್ಗೆ ನವೆಂಬರ್, ಡಿಸೆಂಬರ್, ಜಾನ್ವರಿ ಟೈಮಲ್ಲಿ ಬನ್ನಿ, ಈ ಥರದ್ದೆಲ್ಲ ನೋಡೋದಕ್ಕೆ ಸಿಗುತ್ತೆ. ಸಮ್ಮರಲ್ಲಿ ಬಂದರೆ ಏನಿರಲ್ಲ ಈ ಥರ ಜರಿಗಳೆಲ್ಲ, ನೋಡೋದಕ್ಕೂ ಏನು ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಕೋತೀನಿ. ಇನ್ನು ಮಕ್ಕಳಿಗೂ ಕೂಡ ನೀರು ನೋಡಿ ತುಂಬಾ ಖುಷಿಪಟ್ಟರು. ಅವ್ರು ನೀರಲ್ಲಿ ಆಟ ಆಡಬೇಕು ಅಂತ ಅಂದರು. ಸೊ ಸ್ವಲ್ಪ ಟೈಮ್ ಆಡ್ಕೊಳ್ಳಿ ಅಂತ ನಾವು ಕಾರ್ನ ಸೈಡಲ್ಲಿ ಹಾಕಿ ನಾವು ಮಕ್ಕಳ ಜೊತೆ ಸೇರ್ಕೊಂಡು ಸ್ವಲ್ಪ ಹೊತ್ತು ಮಕ್ಕಳೇ ಆಗಿಬಿಟ್ವಿ. ನೀರಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡ್ವಿ. ಇನ್ನು ಇಲ್ಲಿರೋ ವೆದರ್ಗಂತೂ ಹರಿತಾ ಇರೋ ನೀರಂತೂ ಹೆಂಗಿತ್ತು ಅಂದರೆ ಫ್ರಿಜ್ಜಲ್ಲಿಟ್ಟು ತೆಗ್ದಿರೋ ಥರ ಫುಲ್ ಚಿಲ್ಡಾಗಿತ್ತು, ಐಸ್ ವಾಟರ್ ಥರ ಇತ್ತು ನೀರಂತೂ. ಇದೆಲ್ಲ ಮುಗಿಸೋ ಅಷ್ಟರಲ್ಲಿ 11:30 ಆಗೇ ಹೋಯಿತು. ಈ ಚಳಿಗೂ ನೀರೆಲ್ಲ ಆಟ ಆಡಿದ್ದಕ್ಕೂ ಹಸಿವು ಸ್ವಲ್ಪ ಜಾಸ್ತಿನೇ ಆಯಿತು. ಸೊ ಟೈಮ್ ಕೂಡ ಆಗೋಗಿತ್ತು. ಇನ್ನೇನು ಒಟ್ಟಿಗೆ ಊಟನೇ ಮಾಡೋಣ ಅಂತ ಊಟನೇ ತೊಗೊಂಡ್ವಿ. ಬೇಗ ಬೇಗ ಊಟ ಮುಗಿಸಿ ಮಕ್ಳಿಗೂ ಊಟ ಮಾಡಿಸಿ ನಾವು ಊಟ ಮಾಡಿ ಹೊರಡೋ ಅಷ್ಟರಲ್ಲಿ 12 ಆಗೇ ಹೋಯಿತು ಅಂತ ಅಂದ್ಕೊಂಡು. ಸೊ ಕೇರಳ ಸೈಡಲ್ಲೆಲ್ಲ ಕುಕ್ ಮಾಡೋದಕ್ಕೆ ಕೊಕೊನಟ್ ಆಯಿಲೇ ಯೂಸ್ ಮಾಡೋದು. ಸೊ ನಾವು ಊಟ ಹೇಗಿರುತ್ತೋ ಏನೋ, ನಮ್ಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಬಟ್ ಊಟ ನಮ್ಮ ಹಾಗೆಯೇ ಸನ್ಪ್ಯೂರ್ ಆಯಿಲಲ್ಲೇ ಮಾಡಿದರು. ಸೊ ನಮ್ಗೆ ಊಟನೂ ಖುಷಿ ಆಯಿತು, ಚೆನ್ನಾಗಿ ಊಟ ಮಾಡಿದ್ವಿ.
ಆ್ಯಂಡ್ ಎಸ್, ನಾವು ಊಟ ಎಲ್ಲ ಮುಗಿಸಿ ಫಸ್ಟ್ ಬಂದಿದ್ದ ಪ್ಲೇಸು ಮುನ್ನಾರಲ್ಲಿರುವಂಥ ಒಂದು ಡ್ಯಾಮಿಗೆ ಬಂದ್ವಿ. ಈ ಡ್ಯಾಮಲ್ಲಿ ಒಳಗಡೆ ಹೋಗಿ ನೋಡೋದಕ್ಕೆಲ್ಲ ಬಿಡ್ತಾಯಿದ್ರಂತೆ. ಸೊ ಇವಾಗ ಮಳೆ ಜಾಸ್ತಿ ಮತ್ತು ನೀರು ಜಾಸ್ತಿ ಹರಿತಾ ಇರೋದ್ರಿಂದ ಒಳಗಡೆ ಎಲ್ಲ ಬಿಡಲ್ಲ ಅಂತ ಹೇಳಿದ್ರು. ಸೊ that's okay ಅಂತ ಹೇಳಿ ನಾವು ಹೊರಗಡೆನೇ ನಿಂತು, ಇಲ್ಲಿ ಕಾಣಿಸ್ತಿದೆಯಲ್ಲ ಎಲ್ಲರೂ ನಿಂತು ನೋಡ್ತಿದ್ರಲ್ಲ, ಹಾಗೆ ನಾವು ಕೂಡ ನಿಂತು ನೋಡಿಕೊಂಡು ಇಲ್ಲಿಂದ ಹೊರಟ್ವಿ. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದ ಪ್ಲೇಸು ಮುನ್ನಾರಲ್ಲಿರುವಂಥ ಒಂದು ಫೇಮಸ್ ಬೋಟಿಂಗ್ ಸೆಂಟರಿಗೆ ಬಂದ್ವಿ. ಸೊ ಆ ಬೋಟಿಂಗ್ ಸೆಂಟರ್ ಯಾವುದು, ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನಾವಿವಾಗ ಸನ್ ಮೂನ್ ವ್ಯಾಲಿ ಬೋಟಿಂಗ್ ಸೆಂಟರ್ಗೆ ರೀಚ್ ಆಗಿದ್ದೀವಿ. ಕಾರ್ ಪಾರ್ಕ್ ಮಾಡೋದಕ್ಕೂ ಕೂಡ ಪ್ಲೇಸ್ ಇಲ್ಲ, ಅಷ್ಟೊಂದು ವೆಹಿಕಲ್ಸ್ ಇದೆ ಅಂತಂದರೆ ಅಷ್ಟೊಂದು ಜನ ಟೂರಿಸ್ಟ್ಗಳಿರ್ತಾರೆ ಅಂತ ಆಯಿತು. ಎನಿವೆ ಬನ್ನಿ ಹೋಗೋಣ. ಇಲ್ಲಿ ಎಂಟ್ರಿ ಟಿಕೆಟ್ಸ್ ತೊಗೋಬೇಕಂತೆ. ಸೊ ಎಂಟ್ರಿ ಟಿಕೆಟ್ ತೊಗೊಂಡು ಒಳಗೆ ಎಂಟ್ರಿ ಆಗೋಣ, ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಟಿಕೆಟ್ಸ್ ಎಲ್ಲ ತೊಗೊಂಡ್ವಿ. ಅಡಲ್ಟ್ಸಿಗೆ 40 ರುಪೀಸ್ ಇತ್ತು, ಚಿಲ್ಡ್ರನ್ಸಿಗೆ 20 ರುಪೀಸ್ ಇತ್ತು. ಚಿಲ್ಡ್ರನ್ಸ್ ಅಂತ ಅಂದರೆ 5 ಇಯರ್ಸ್ ಮೇಲಿರೋರಿಗೆ ಮಾತ್ರನೇ ಎಂಟ್ರಿ ಟಿಕೆಟ್ ಇರುತ್ತೆ, ಅಂದರೆ ಎಂಟ್ರಿ ಫೀ ಇರುತ್ತೆ. ನಮ್ಮ ಮಕ್ಕಳು 4 ಇಯರ್ಸ್ ಆಗಿರೋದ್ರಿಂದ ಅವ್ರಿಗೆ ಯಾವುದೇ ಥರ ಟಿಕೆಟ್ ನಾವು ತೊಗೊಳ್ಳಿಲ್ಲ, ಬರೀ ನಮಗಷ್ಟೇ ತೊಗೊಂಡಿದ್ದು. 4 ಮೆಂಬರ್ಸಿಂದ 160 ರುಪೀಸ್ ಆಯಿತು ಟಿಕೆಟು. ಸೊ ಟಿಕೆಟ್ ತೊಗೊಂಡ್ವಿ, ಒಳಗೆ ಎಂಟ್ರಿ ಆದ್ವಿ. ಇಲ್ಲಿ ಒಳಗೆ ಎಂಟ್ರಿ ಆದಮೇಲೆ ನೋಡ್ತಾ ಇರೋದು, ಇಲ್ಲಿ ಒಳಗಡೆ ತುಂಬಾ ಗೇಮ್ಸ್ಗಳಿದ್ದಾವೆ. ನನಗಂತೂ ಇದನ್ನು ನೋಡ್ತಾ ಇದ್ದರೆ ಮಿನಿ GRS feel ಆಗ್ತಾಯಿದೆ. ಇಲ್ಲಿರೋವಂಥ ಎಲ್ಲ ಗೇಮು ಟ್ರೈ ಮಾಡೋಣ, ಫುಲ್ ಎಂಜಾಯ್ ಮಾಡ್ಬೇಕು ಇವಾಗಂತೂ.
ನಾನಿದನ್ನು ಮಿನಿ GRS ಅಂತ ಅಂದ್ಕೊಂಬಿಟ್ಟೆ, ಅದು ಮಿಸ್ಟೇಕ್ ಆಯಿತು. ಇದು GRS ಥರ ಇಲ್ಲ. GRS ಅಲ್ಲಾದರೆ ಒಂದು ಸರಿ ಟಿಕೆಟ್ ತೊಗೊಂಡ್ರೆ ಒಳಗಡೆ ಎಲ್ಲ ಗೇಮ್ಸು ಫ್ರೀ ಇರುತ್ತೆ. ಬಟ್ ಇದು GRS ಥರ ಇಲ್ಲ, ನಮ್ಮ ಮೈಸೂರು ಎಕ್ಸಿಬಿಷನ್ ಥರ ಐತೆ. ಎಂಟ್ರಿ ಟಿಕೆಟೇ ಸೆಪ್ರೇಟು, ಒಳಗಡೆ ಬಂದು ಗೇಮ್ಸ್ ಆಡೋದಕ್ಕೆ ಸೆಪ್ರೇಟ್ ಅಮೌಂಟ್ ಇದೆ. ಸೊ ಇಲ್ಲಿ ನಾವು ಬೋಟಿಂಗಿಗೆ ಅಂತ ಬಂದಿದ್ವಿ ಅಲ್ವಾ, ಇಲ್ಲಿ ಬೋಟಿಂಗಲ್ಲಿ ಸೆಪ್ರೇಟ್ ಪೇ ಮಾಡಬೇಕಂತೆ. ನಾವು 1400 ಪೇ ಮಾಡಿಬಿಟ್ಟು 7 ಸೀಟರ್ದು ಸ್ಪೀಡ್ ಬೋಟ್ ತೊಗೊಂಡ್ವಿ. ಸೊ 5 ಸೀಟರೇ ತೊಗೋಬೋದಾಗಿತ್ತು, ನಾವು ಇದ್ದಿದ್ದು 4 ಮೆಂಬರ್ಸ್ ಆಗಿರೋದ್ರಿಂದ. ಬಟ್ ಮಕ್ಕಳನ್ನೆಲ್ಲ ನಾವು ತೊಡೆ ಮೇಲೆ ಕೂರಿಸ್ಕೊಂಡು ಸುಮ್ಮನೆ ಯಾಕೆ ರಿಸ್ಕು ಅಂತ ಹೇಳ್ಬಿಟ್ಟು ಇನ್ನು 300 ರುಪೀಸಿಗೆಲ್ಲ ಏನು ಹಿಂದೆ ಮುಂದೆ ನೋಡೋದು, ಮಕ್ಕಳು ಕೂಡ ಸೆಪ್ರೇಟಾಗಿ ಕೂತು ಎಂಜಾಯ್ ಮಾಡಲಿ ಅಂತ ಅಂದ್ಕೊಂಡು 7 ಸೀಟರ್ ಬೋಟೇ ತೊಗೊಂಡ್ವಿ 1400 ರುಪೀಸ್ ಪೇ ಮಾಡಿಬಿಟ್ಟು. ಬಟ್ ಇಲ್ಲೆಲ್ಲ ಒಂದೇನು ಅಂತಂದರೆ ಆನ್ಲೈನ್ ಪೇಮೆಂಟ್ ಮಾಡ್ಕೊಂಬಿಡ್ಬೋದು. ಬಟ್ ಕ್ಯೂ ಅಲ್ಲಿ ನಿಂತು ಟಿಕೆಟೇ ತೊಗೊಂಡು ಹೋಗಬೇಕು ಅನ್ನೋದು ಏನೂ ಇಲ್ಲ, QR code ಕೊಟ್ಟಿದ್ದಾರೆ. ಸೊ ಆನ್ಲೈನ್ ಪೇಮೆಂಟ್ ಮಾಡಿ ಆರಾಮ್ಸೆ ನಾವು ಮುಂದೆ ಹೋಗ್ಬೋದು. ಬೋಟಿಂಗ್ ಟಿಕೆಟ್ಸ್ ಎಲ್ಲ ಪೇ ಮಾಡಿ ಆಯಿತು, ಬಂದ್ವಿ ನಾವು. ಎಲ್ಲರಿಗೂ ತೋರಿಸಿ ಒಳಗಡೆ ಬಂದಿದ್ದಾಯಿತು. ಸೊ ಬರ್ತಿದ್ದಂಗೆ ವಾಟರ್ ಪ್ರೂಫ್ ಜಾಕೆಟ್ ಕೊಟ್ಟರು. ಸೊ ಎಲ್ಲರ ಮಕ್ಳಿಗೆ ಎಲ್ಲ ಹಾಕಿ ನಾವು ಕೂಡ ಎಲ್ಲ ಜಾಕೆಟ್ಸ್ ಎಲ್ಲ ಹಾಕ್ಕೊಂಡ್ವಿ ಫಾರ್ ಸೇಫ್ಟಿ ಪರ್ಪಸ್ಸು. ನಮ್ಗೆ ಯಾರಿಗೂ ನಾವು ಇಲ್ಲಿ ಎಷ್ಟು ಜನ ಬಂದಿದ್ದೀವಿ ಅಷ್ಟು ಜನಕ್ಕೂ ಸ್ವಿಮ್ಮಿಂಗ್ ಅಂತೂ ಯಾರಿಗೂ ಬರೋಲ್ಲ. ಸೊ ನಮಗೆ ಸೇಫ್ಟಿ ಮುಖ್ಯ ಆಗಿರೋದ್ರಿಂದ ಫಸ್ಟು ಜಾಕೆಟ್ಸ್ ಹಾಕ್ಕೊಂಡ್ವಿ. ಸೊ ನೆಕ್ಸ್ಟ್ ಇವಾಗ ಬೋಟ್ ಹತ್ಕೊಂಡು ಹೋಗೋಣ ಬನ್ನಿ, ಹೆಂಗಿರುತ್ತೆ ರೈಡ್ ಎಂಜಾಯ್ ಮಾಡೋಣ.
ಹಾಂ, ಸ್ಟಾರ್ಟ್ ಆಯ್ತು.
Mona,
Mona ಅಲ್ಲಿ ಹಾಯ್ ಮಾಡು.
are you enjoying, Mona?
ಮುಂದೆ ನೋಡು ಮೋನ, ಮುಂದೆ ಇಲ್ಲಿ ಅಲ್ಲಿ ಮುಂದೆ ನೋಡಿ ಇವಾಗ ಹೆಂಗ್ ಹೋಗುತ್ತೆ ಅಂತ ಹಂಗೆ ಬೋಟು.
ಸೊ ಬೋಟಿಂಗ್ ರೈಡ್ ಅಂತೂ ಸ್ಟಾರ್ಟ್ ಆಯಿತು. ನಾವೆಲ್ಲ ಅಂತೂ ತುಂಬ ಎಂಜಾಯ್ ಮಾಡ್ತಿದ್ವಿ. ನೀವು ಕೂಡ ನೋಡಿದ್ರಿ ಅಂತ ಅನಿಸುತ್ತೆ. ಸ್ವಲ್ಪ ದೂರ ಹೋದ್ಮೇಲೆ ನಮ್ಮನ್ನು ಕರ್ಕೊಂಡು ಹೋಗಿದ್ದ ಏನು ಬೋಟ್ ಓಡಿಸ್ತಿದ್ದಂಥ ಡ್ರೈವರು 200 ರುಪೀಸ್ ಎಕ್ಸ್ಟ್ರಾ ಕೊಟ್ಟರೆ ಇನ್ನೂ ಸ್ವಲ್ಪ ದೂರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸೊ ನಾವು ಕೂಡ ಓಕೆ ಅಂತ ಹೇಳಿದ್ವಿ. ನಾವು ಓಕೆ ಅಂತ ಹೇಳಿದ್ಮೇಲೆ ಅವರು ಬೋಟ್ ಓಡಿಸೋವಂಥ ರೀತಿಯೇ ಚೇಂಜ್ ಆಗೋಯ್ತು. ಬೈಕಲ್ಲಿ ವೀಲಿಂಗ್ ಮಾಡೋ ಥರ ಬೋಟಲ್ಲಿ ಕೂಡ ವೀಲಿಂಗ್ ಎಲ್ಲ ಮಾಡ್ಕೊಂಡು ನಮ್ಮನ್ನು ಕರ್ಕೊಂಡು ಹೋದರು. ಬಟ್ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಟೈಮ್ ಇವಾಗ 3 ಗಂಟೆ ಆಗಿದೆ. ಮಧ್ಯಾಹ್ನ 3 ಗಂಟೆಲಿರೋ ವೆದರ್ ನೋಡಿ ಹೇಗಿದೆ ಅಂತ. ನಿಜವಾಗ್ಲೂ ಇದನ್ನು ನಮ್ಮ ಮೈಸೂರು ಕಡೆ ಅಂತೂ ಎಕ್ಸ್ಪೆಕ್ಟೇ ಮಾಡೋದಕ್ಕಾಗಲ್ಲ, ಅಷ್ಟೊಂದು ಫಾಗು. ಇನ್ನೂ 3 ಗಂಟೆ ಆಗಿದ್ರೂ ಕೂಡ ಫಾಗ್ ಅಂತೂ ಸ್ವಲ್ಪನೂ ಕಮ್ಮಿ ಆಗಿಲ್ಲ. ಸೊ ನಾವಂತೂ ತುಂಬ ಟೈಮು ಬೋಟಿಂಗ್ ಎಂಜಾಯ್ ಮಾಡಿದ್ವಿ. ತುಂಬ ಟೈಮ್ ಅಂದರೆ ಅರೌಂಡ್ 1.5 ಅವರ್ ತನಕನೂ ಬೋಟಿಂಗ್ ಮಾಡಿಸಿದ್ರು ನಮಗೆ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ನಾವು ಬೋಟಿಂಗ್ನ. ನೋಡೋದಕ್ಕೆ ಇಲ್ಲಿ ಇಷ್ಟು ನೀರಿದೆ ಅಂತ ಅನಿಸಿದ್ರೆ ಇದು 60 ಫೀಟ್ ಡೀಪ್ ಇದೆಯಂತೆ ನೀರು, ಅಂದರೆ 60 ಅಡಿ ಆಳ ಇದೆಯಂತೆ ಇದು ನೀರು. ಕೇಳೋದಕ್ಕೇ ಭಯ ಆಯಿತು. ಇದನ್ನೆಲ್ಲ ಕೇಳಿದ್ಮೇಲೆ ಸ್ವಲ್ಪ ಜಾಸ್ತಿನೇ ಭಯ ಆಯಿತು. But over all 1.5 hour time ಹೇಗೆ ಹೋಯಿತು ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ತುಂಬ ಎಂಜಾಯ್ ಮಾಡಿದ್ವಿ ಬೋಟಿಂಗ್ ಅಂತೂ ನಾವು.
ಅಯ್ಯ, ಅವ್ರಿಗೆಲ್ಲ ಹೇಳ್ತಾ ಇದೆಯಲ್ಲಿ. ಫುಲ್ ಹಿಂಗೆ ಸೈಡ್ ಸೈಡಿಗೆ ಹೋಗ್ಬಿಡ್ತಾರೆ ಸಡನ್ ಆಗಿ. ಅಲ್ಲಿ ನೋಡಿ.
That is Echo Point. Echo Point. Echo.
Echo point, echo point ಇದೆ, ಎಕೋ ಪಾಯಿಂಟ್. ಒಳಗಡೆ ಎಲ್ಲ ಬೇಡ, ಒಳಗಡೆ ಎಲ್ಲ ಬೇಡ ಅಂತ. ಏ, ಹಂಗ್ ಹೋಗ್ಬಾರ್ದು ಮಗಳೇ, ದಿಕ್ಕಿಗೆ ಇಟ್ಕೋಬೇಕು.
ನೀನೇ ಹೋಯ್ತಲ್ಲ, ನನಗೆ ಬಂದೈತೆ.
ಎಕೋ ಪಾಯಿಂಟ್ ಇಲ್ಲಿಗೆ ಬರ್ಬೇಕು ನಾವೀಗ, ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್.
ಮೋನ, ಇಲ್ಲ ನೋಡೆ. ಮೋನ, ಮೋನ, ಇಲ್ಲಿ ಮೋನ. ಹಂಗೆ ನನ್ನ ಹಿಡೀರಿ, ಹಂಗೆ ನನ್ನ ಹಿಡೀರಿ ಒಂದ್ಸಲ ವಿಡಿಯೋಗೆ. ಹೋಯ್ತು ಹೋಯ್ತು.
ಸೊ ನೋಡಿದ್ರಿ ಅಲ್ವಾ ಬೋಟಿಂಗ್ ಎಲ್ಲ ಹೇಗೆ ಎಂಜಾಯ್ ಮಾಡಿದ್ವಿ ನಾವು ಅಂತ. ಆ್ಯಕ್ಚುಲಿ ಇದೊಂದು ಮೆಮೊರಿಯಬಲ್ ಮೂಮೆಂಟಾಗಿ ಉಳ್ಕೊಳ್ಳುತ್ತೆ ನಮಗಂತೂ, ಅಷ್ಟೇ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟ್ ನಾವೀಗ ಬೋಟಿಂಗ್ ಮುಗಿಸಿ ಹೊರಗೆ ಬಂದಾಗ ಇಲ್ಲೊಂದಷ್ಟು ಶಾಪಿಂಗ್ ಆಗಿತ್ತು. ಸೊ ಒಂದಷ್ಟು ಪರ್ಚೇಸ್ ಮಾಡಿದ್ವಿ. ಇರುತ್ತಲ್ವ ಹೆಣ್ಮಕ್ಳು ಅಂದಮೇಲೆ ಶಾಪಿಂಗ್ ಮಾಡೋದು, ಮಕ್ಕಳಿದ್ಮೇಲೆ.
ಅದು ಇದು ಕೇಳೋದಿದ್ದೇ ಇರುತ್ತೆ. ಸೊ ಒಂದಷ್ಟು ಶಾಪಿಂಗ್ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಬಂದಿದ್ದು ಈಕೋ ಪಾಯಿಂಟ್ಗೆ. ಇದೂ ಕೂಡ ಬೋಟಿಂಗ್ ಸೆಂಟ್ರೇನೆ. ಇದಕ್ಕೂ ಎಂಟ್ರಿ ಟಿಕೆಟ್ ಇದೆ. Entrance ticket 10 rupees per head. ನಾವು ಅಷ್ಟೇ ಅಲ್ವಾ ಅಂತ ಅಂದ್ಕೊಂಡು ಬಂದು ನೋಡಿದ್ರೆ ಎಂಟ್ರಿ ಟಿಕೆಟ್ ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಬರೀ ಅಲ್ಲಿ ನಿಂತು ನೋಡೋದಕ್ಕೆ ಅಷ್ಟೇ 10 ರುಪೀಸು. ಬೋಟಿಂಗ್ ಎಲ್ಲ ಮಾಡ್ತೀವಿ ಅಂದರೆ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತಂತೆ. ಸೊ ಈಗ ಅಷ್ಟೇ ಬೋಟಿಂಗ್ ಮುಗಿಸ್ಕೊಂಬಂದಿದ್ದೀವಿ, ಮತ್ತೆ ಏನಕ್ಕೆ ಬೋಟಿಂಗು ಅಂತ ಬೇಡ ಅಂತ ಅಲ್ಲಿಂದ ವಾಪಸ್ ಹೊರಟ್ವಿ. ಸೊ ಈಗ ನಾವು ಇಲ್ಲಿಂದ ನೆಕ್ಸ್ಟು ಹೊರಡ್ತಾ ಹೊರಡ್ತಾ ವ್ಯೂ ಎಂಜಾಯ್ ಮಾಡ್ತಾಯಿದ್ವಿ. ಅರೌಂಡ್ 5 ಓ ಕ್ಲಾಕ್ ಆಯಿತು. 5 ಓ ಕ್ಲಾಕ್ ಆದ್ರೂ ವೆದರ್ ನೋಡಿ ಹೆಂಗಿದೆ ಅಂತ. ಇಲ್ಲಂತೂ ಮಾರ್ನಿಂಗ್ ಟು ಈವ್ನಿಂಗ್ ಒಂದೇ ಥರ ವೆದರ್ ಅಂತೂ ಚೇಂಜೇ ಆಗಲ್ಲ. ಸೂರ್ಯನಂತೂ ನೋಡೇ ಇಲ್ಲ ಬೆಳಿಗ್ಗೆಯಿಂದ, ಹಾಗಾಗಿದೆ ಕತೆ. ಎಲ್ಲ ಒಂದೇ ಥರ ವೆದರ್ ಇದೆ ಇಲ್ಲಿ. ಹಾಗೇ ವ್ಯೂ ಎಂಜಾಯ್ ಮಾಡ್ತಾ ಬರ್ತಾ ಇರುವಾಗ ಇಲ್ಲಿ ಫೋಟೋಶೂಟ್ ಎಲ್ಲ ಮಾಡ್ತಾಯಿದ್ರು. ಸೊ ನನಗೆ ಈ ಥರ ಒಂದು ಫೋಟೋಶೂಟ್ ಮಾಡಿಸ್ಬೇಕು ಅಂತ ಮೊದಲಿಂದಾನೂ ತುಂಬಾ ಆಸೆ ಇತ್ತು. ಸೊ ಸಿಗೋ ಚಾನ್ಸ್ನ ಯಾಕೆ ಮಿಸ್ ಮಾಡ್ಕೋಬೇಕು ಅಂತ ಹೇಳಿ ಫೋಟೋ ತೆಗೆಸ್ಕೋಬೇಕು ಅಂತ ಡಿಸೈಡ್ ಮಾಡಿ ಅವರೇ ಎಲ್ಲ ಏನು ತಲೆಗೆ ಅದೆಲ್ಲ ಹಾಕಿ ಕೈಗೆ ಬ್ಯಾಸ್ಕೆಟ್ ಎಲ್ಲ ಕೊಟ್ಟು ಎರಡು ಟೀ ಲೀವ್ಸ್ ಕೊಟ್ಟರು ಕೈಗೆ, ಈ ಕೈಗೊಂದು ಆ ಕೈಗೊಂದು. ಸೊ ಎಲ್ಲ ಕೊಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪೋಸಸ್ ಎಲ್ಲ ಟ್ರೈ ಮಾಡಿಸಿ ಫೋಟೋಶೂಟ್ ಮಾಡಿದ್ರು. ಈಗ ಆಲ್ರೆಡಿ ನಾನು ಎಲ್ಲ ಫೋಟೋಸನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೀವೆಲ್ಲ ಆಲ್ರೆಡಿ ನೋಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪೋಸಸ್ ಎಲ್ಲ ಟ್ರೈ ಮಾಡಿಸಿದ್ರು, ಫೋಟೋಸ್ ಎಲ್ಲ ತೊಗೊಂಡ್ವಿ. ಬಂದಿದ್ದ ಒಂದಷ್ಟು ಫೋಟೋಸು ಸೆಲೆಕ್ಟ್ ಮಾಡಿ ಒಂದಷ್ಟು ಮಾತ್ರ ಕಾಪೀಸ್ ಇಸ್ಕೊಂಡಿದ್ದು, ಪೂರ್ತಿ ಇಸ್ಕೊಂಡಿಲ್ಲ. ಆ್ಯಂಡ್ ಒನ್ ಕಾಪಿಗೆ 40 ರುಪೀಸ್ ಚಾರ್ಜ್ ಮಾಡಿದ್ರು ಇಲ್ಲಿ. ಹೆವಿ ಕಾಸ್ಟ್ಲಿ ಫೋಟೋಶೂಟ್ ಅಂತೂ ಇಲ್ಲಿ. ನಮ್ಮದೇ ಓನ್ ಕ್ಯಾಮ್ರಾನೇ ತಂದ್ಬಿಡ್ಬೋದಾಗಿತ್ತು ಅನ್ನೋಷ್ಟು ಬೇಜಾರಾಯಿತು. ಸೊ ನೆಕ್ಸ್ಟ್ ಟೈಮ್ ಈ ಥರ ಎಲ್ಲರೂ ಬರೋವಾಗ ನೀವು ಕೂಡ ಅಷ್ಟೇ ಕ್ಯಾಮ್ರಾ ಕ್ಯಾರಿ ಮಾಡಿ. ಆ್ಯಂಡ್ ಫೋಟೋಶೂಟ್ ಎಲ್ಲ ಮುಗೀತು. ಎಲ್ಲ ಆದಮೇಲೆ ನನ್ನ ಮಗಳು ಹಾರ್ಸ್ ರೈಡ್ ಮಾಡಬೇಕು ಅಂತ ಹೇಳಿದ್ಲು. ಸರಿ ಬಾ ಅಂತ ಹೇಳಿ ಅವಳನ್ನ ಕರ್ಕೊಂಡು ಹಾರ್ಸ್ ರೈಡರ್ ಹತ್ರ ಹೋದೆ. ಅವರು 100 ರುಪೀಸ್ ಪರ್ ರೈಡ್ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳಿ ನಾನು ಕೂಡ ಸರಿ ಇವಳಿಗೆ ರೈಡ್ ಮಾಡಿಸಿ ಅಂತ ಹೇಳಿ ಅವಳನ್ನ ಕುದುರೆ ಮೇಲೆ ಕೂರಿಸಿದ್ವಿ. ಕೂತ್ಕೊಂಡಿದ್ದೆಲ್ಲ ಆಯಿತು. ಅವಳು ಕೂತ್ಕೊಂಡಿದ್ದ ತಕ್ಷಣ ನಂಗೆ ಭಯ ಆಗ್ತಿದೆ, ನನ್ಗೆ ಕೂತ್ಕೊಳ್ಳಲ್ಲ, ನಂಗೆ ಬೇಡ ಅಂತ ಹೇಳಿದ್ಲು. ಸೊ ಓಕೆ ಆಯಿತು, ನೀವು ಕೂಡ ಕೂತ್ಕೊಳ್ಳಿ ಮಗು ಜೊತೇಲಿ, ಏನಾಗಲ್ಲ ಅಂತ ಹೇಳಿದ್ರು ಅವರು. ಸರಿ ಓಕೆ ಅಂತ ನಾನು ಕೂಡ ಕೂತ್ಕೊಂಡೆ ಕುದುರೆ ಮೇಲೆ ಅವಳ ಜೊತೆಗೇ. ಸೊ ಅದಾದಮೇಲೆ ಇಬ್ಬರು ರೈಡ್ ಎಂಜಾಯ್ ಮಾಡ್ತಾ ಮುಂದೆ ಹೋದ್ವಿ. ಇದು ನೋಡಿ, ಹಾರ್ಸ್ ಮೇಲೆ ರೈಡ್ ಮಾಡುವಾಗ ಕಾಣಿಸಿದಂಥ ವ್ಯೂ ಇದು, ಆ್ಯಕ್ಚುಯಲ್ ವ್ಯೂ. ಅಂದರೆ ನಾವೆಲ್ಲ ಕೆಳಗೆ ನಿಂತು ವೀಡಿಯೋ ಮಾಡೋದಕ್ಕೂ ಸ್ವಲ್ಪ ಮೇಲಿಂದ ವೀಡಿಯೋ ಮಾಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಲ್ವಾ? ಅದಕ್ಕೆ ಅನಿಸುತ್ತೆ ಎಲ್ಲರೂ ಡ್ರೋನ್ ಯೂಸ್ ಮಾಡೋದು. ಆದರೆ ನನ್ನ ಹತ್ರ ಡ್ರೋನ್ ಎಲ್ಲ ಏನೂ ಇಲ್ಲ, ನಾನು ಜಸ್ಟ್ ನನ್ನ ಫೋನಿಂದನೇ ಎಲ್ಲ ವೀಡಿಯೋಸ್ ಮಾಡೋದು. ಸೊ ಆ್ಯಕ್ಚುಯಲ್ ಮುನ್ನಾರ್ ವ್ಯೂ ಇದು ನೋಡಿ ಹೆಂಗಿದೆ ಅಂತ ಮೇಲಿಂದ.
ಹಾರ್ಸ್ ರೈಡೆಲ್ಲ ಮುಗಿಸಿ ವಾಪಸ್ ಬಂದ್ವಿ. ನಾವು ವಾಪಸ್ ಬರೋ ಅಷ್ಟರಲ್ಲಿ 6:30 ಆಗೇ ಹೋಯಿತು. ಇನ್ನು ನೈಟ್ ಆಗಿಬಿಟ್ರೆ ರೂಮ್ಸ್ ಎಲ್ಲ ಸ್ವಲ್ಪ ಸಿಗೋದು ಕಷ್ಟ ಆಗುತ್ತೆ, ಮತ್ತು ಸಿಕ್ಕಿದ್ರೂ ಕೂಡ ಕಾಸ್ಟ್ಲಿ ಹೇಳ್ತಾರೆ ಅಂತ ಹೇಳಿ. ಸೊ ಫಸ್ಟು ಕತ್ತಲೆ ಆಗೋದಕ್ಕಿಂತ ಮೊದಲು ರೂಮ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮುನ್ನಾರ್ ಸಿಟಿ ಹತ್ರ ಬಂದ್ವಿ. ಆ್ಯಂಡ್ ನಾವಿವತ್ತು ಸ್ಟೇ ಆಗ್ತಾ ಇರೋ ಹೋಟೆಲ್ ಕೂಡ ಇದೇನೆ. ಸೊ ಬೇಗ ಬೇಗ ಲಗೇಜೆಲ್ಲ ಡಂಪ್ ಮಾಡಿ ಎಲ್ಲರೂ ಬೇಗ ಫ್ರೆಶ್ ಆಗಿ ಹೊರಡಬೇಕು. ಬೆಳಿಗ್ಗೆ 12 ಗಂಟೆಲಿ ಊಟ ಮಾಡಿರೋದು ಎಲ್ಲರೂ. ಟೈಮ್ ಇವಾಗ ಆಲ್ರೆಡಿ 7 ಓ ಕ್ಲಾಕ್ ಆಗಿದೆ. ಪಾಪ ಮಕ್ಕಳು ಕೂಡ ಏನೂ ತಿಂದಿಲ್ಲ, ಪಾಪ ಬೆಳಗ್ಗೆನೂ ಕೂಡ ಏನೂ ತಿನ್ನಲಿಲ್ಲ ಕರೆಕ್ಟಾಗಿ. ಇವಾಗಾದರೂ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕು ಅಂತೇಳಿ ಫಸ್ಟು ಮಧ್ಯಾಹ್ನ ಬಂದಿದ್ದು ಹೋಟೆಲ್ಗೆ ಬಂದಿದ್ವಿ. ಯಾಕಂತಂದರೆ ಇಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ನಮ್ಗೆ ಅಡ್ಜಸ್ಟ್ ಆಗಲ್ಲ. ಸೊ ಮಧ್ಯಾಹ್ನ ಅಲ್ಲಿ ಚೆನ್ನಾಗಿತ್ತಲ್ಲ ಊಟ ಅಂತ ಅದೇ ಹೋಟೆಲಿಗೆ ಬಂದ್ವಿ. ಸೊ ಈಗಲೇ ಎಲ್ಲರೂ ನಾವು ಕೂಡ ಎಲ್ಲ ಊಟ ಮಾಡ್ಕೊಂಡ್ವಿ, ಮಕ್ಕಳಿಗೂ ಕೂಡ ಎಲ್ಲ ಊಟ ಮಾಡಿಸ್ಕೊಂಡ್ವಿ. ಸೊ ಇವಾಗ ಹೊರಗಡೆ ಬರ್ತಾ ಹೋಗಿ ರೆಸ್ಟ್ ಮಾಡೋಣ ಸಾಕು, ಬೆಳಗ್ಗೆಯಿಂದ ಸುತ್ತಾಡಿ ಟಯರ್ಡ್ ಆಗಿದೆ ಅಂತ ಹೇಳಿ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಾ. ಇಲ್ಲಿ ಬರೋವಾಗ ನನಗೆ ಇದೊಂದು ನೋಡಿದೆ, ಹೊಸ ಥರ ಅಂತ ಅನ್ನಿಸ್ತು. ನಾನು ಇದಕ್ಕಿಂತ ಮುಂಚೆ ಎಲ್ಲೂ ನೋಡಿರಲಿಲ್ಲ. ಇಲ್ಲಿ ನಮ್ಮಲ್ಲೆಲ್ಲ ಬ್ಯಾಂಕ್ ATM ಇರೋ ಥರ ಇಲ್ಲಿ ಮಿಲ್ಕ್ ATM ಇದೆ. ಸೊ ಇಲ್ಲಿ ಕಾಯಿನ್ ಹಾಕ್ಬೋದು ಅಥವಾ ಕಾರ್ಡ್ ಸ್ವೈಪ್ ಮಾಡ್ಬೋದು. ಕಾರ್ಡ್ ಸ್ವೈಪ್ ಮಾಡಿ ಅಥವಾ ಕಾಯಿನ್ ಹಾಕಿದ್ರೆ ಮಿಲ್ಕ್ ಬರುತ್ತೆ ಇಲ್ಲಿಂದ. ಸೊ ಯಾರಿಗೆ ಎಷ್ಟು ಬೇಕೋ ಅವ್ರು ಅಷ್ಟನ್ನು ತೊಗೊಂಡು ಹೋಗೋದು. ಹೊಸ ಥರ ಇದೆ. ನಾನು ಇದನ್ನು ಇವತ್ತೇ ಫಸ್ಟ್ ನೋಡಿದ್ದು. ನೀವು ಕೂಡ ಎಲ್ಲಾದರೂ ಇದಕ್ಕಿಂತ ಮೊದಲು ನೋಡಿದರೆ ನಂಗೆ ಕಮೆಂಟಲ್ಲಿ ಹಾಕಿ, ಆಯಿತಾ, ಬೇರೆ ಕಡೆ ಎಲ್ಲಿದೆ ಇದು ಅಂತ.
ಸೊ ನೋಡಿದ್ರಿ ಅಲ್ವಾ ಡೇ 1 ಮುನ್ನಾರ್ ಹೇಗಿತ್ತು ಅಂತ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಿರೋರು ಕೂಡ ಅಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಇದನ್ನು ಮೊದಲನೇ ಸರಿ ನಾನು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾ ಇರೋದು, ಸೊ ಸಪೋರ್ಟ್ ಮಾಡಿ. Thank you for watching.